ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಕುಲ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀನಿವಾಸ ನಾಯಕ ಅವರ ನೇತೃತ್ವದಲ್ಲಿ ಗುಂಡ್ಲುಪೇಟೆ ಜನತಾ ಕಾಲೋನಿ ನಿವಾಸಿ ಶಿವು ಎಂಬ ಯುವಕನ ಸಾವಿನ ಹಿನ್ನೆಲೆ ವಿಚಾರವನ್ನು ತಿಳಿದು ಅವರ ಕುಟುಂಬದ ಸದಸ್ಯರನ್ನು ಭೇಟಿ ಮಾಡಿ ಸಾಂತ್ವನ ಹೇಳಿ ಕುಟುಂಬದವರಿಗೆ ದಿನಸಿ ಪದಾರ್ಥಗಳನ್ನು ನೀಡಿ ನಿಮ್ಮ ಕುಟುಂಬದ ಜೊತೆ ನಾವು ಇರುತ್ತೇವೆ ಎಂದು ತಿಳಿಸಿ ನಂತರ ಚಾಮರಾಜನಗರ ಜಿಲ್ಲಾಧಿಕಾರಿಗಳು ಹಾಗೂ ಎಸ್ಪಿ ಅವರ ಜೊತೆ ಮಾತನಾಡಿ ಸರ್ಕಾರದಿಂದ 50 ಲಕ್ಷ ಪರಿಹಾರ ನೀಡುವಂತೆ ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ದ್ಯಾವಪ್ಪನಾಯಕ, ಪ್ರಭಾಕರ ಹುಣಸೂರು, ಪಿ ದೇವರಾಜು, ಕುಮಾರನಾಯಕ, ಕಾರ್ಗಳ್ಳಿ ಸುರೇಶ್, ಮಾಧು, ಯಜಮಾನರಾದ ಮಣಿನಾಯಕರು, ರಾಮನಾಯಕ, ಮಹದೇವನಾಯಕ, ಮಹಾನಾಡು ಕಟ್ಟೆಮನೆ ಯಜಮಾನರಾದ ಶ್ರೀನಿವಾಸ ನಾಯಕರು, ಆನಂದನಾಯಕ, ರವಿ, ಸೋಮನಪುರದ ನಾಗನಾಯಕ, ಹಾಲಮಾದನಾಯಕ, ಬೊಮ್ಮಲಾಪುರ ರಾಮಲಿಂಗನಾಯಕ, ದೊರೆಸ್ವಾಮಿ ನಾಯಕ, ವಕೀಲರಾದ ಟಿ ಎಸ್ ವೆಂಕಟೇಶ, ಬಂಡಳ್ಳಿ ಕುಮಾರ್, ನಾಗರಾಜ ನಾಯಕ ಹಾಗೂ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.
ಬೈಕ್ ಗೊತ್ತಿದ್ದಂತ ನನ್ನ ಮಗ ಬೈಕ್ ಕೊಡು, ಡ್ರಾಪ್ ಕೊಡು, ಬೈಕ್ ನಾನೇ.
ನೀವೇನು ಬಂದಿದ್ದೀರ ಅಂತ
ಹೊಡ್ದ್ಬಿಟ್ಟವ್ರೆ ಅಂತ ಕೊಟ್ಟಿರೋದು ನನ್ನ ಮಗನಿಗೆ ಹೇಳಿದ, ಮುಸ್ಲಿಮ್ಸೇ ಸೇರ್ಕೊಂಡು ಹೊಡೆದ್ರು ನನ್ನ ಮಗನಿಗೆ ಹೇಳಿದ.
ಅಂತ
ನನ್ನ ಮಗ, ಯಾಕಪ್ಪ ಏನಪ್ಪ ನಿನಗೂ ಅವ್ರಿಗೇನಪ್ಪ, ನಮ್ಗೆ ಯಾರು ಗೊತ್ತಿಲ್ಲ, ಗಾಡಿ
ಅವ್ರು ಯಾರು ಅಂತ ಗೊತ್ತಿಲ್ಲ.
ಅವ್ನಿಗೆ ಗೊತ್ತಿಲ್ಲ.
ಯಾರು ಅಂತ ಕೇಳಿದಾಗ ಮುಸ್ಲಿಮ್ಸ್
ನಾನು
ಅಲ್ಲಿ ಇದ್ದವರು ಅಣ್ಣ, ಕಂಪ್ಲೇಂಟ್ ತಗೊಳಕಿದ್ದವರು ನಮ್ಮವರೇ ಒಬ್ರು ಮಂಟಪ್ಪ ಅಂತ.
ಅವರು ಅಂದ್ರು ಅಷ್ಟೇ.
ಏನೇ ವೆಂಕಟೇಶು?
ಅಂತ ಕೇಳ್ದ.
ಮದುವೆ ಆಗಿತ್ತಾ?
ಮದುವೆ ಆಗಿಲ್ಲ, ಅಣ್ಣಂಗೆ ಆ ಥರ ಆಗೈತೆ. ಮಕ್ಕಳು ಮರಿ ನೋಡ್ಕೊಳಕ್ಕೆ ಯಾರು ಮದುವೆ ಮಾಡ್ಕೊಂಡು ಯಾರು ನೋಡ್ಕೊತಾರೆ?
ಈಗ ಸಾಬ್ರನ್ನ ಹಿಡ್ದಿಲ್ವಾ ಯಾರನ್ನೂ?
ಏನು ನಮಗೂ ಗೊತ್ತಿಲ್ಲ ನೋಡ್ರಿ.
ಹಿಡ್ದಿಲ್ಲ ಅಂತಾರ, ಹಿಡ್ದಿಲ್ಲ ಅಂತಾರ ನಮ್ಗೆ.
ಇರು, ಮೂರು ಜನ ಮೂರು ಜನ
ಹೇಳ್ತಾರೆ ಅಷ್ಟೇ, ತೋರ್ಸೋದು ಇಲ್ಲ, ಏನು
ನಮಗೂ ತೋರ್ಸಿಲ್ಲ.
ಹಾಂ.
ಹೇಳೋದು ಇಲ್ಲ.
ಸರ್ಕಾರ ಏನು ಕೊಡ್ತಾ ಕೊಳ್ಳಿ ತಾಯಿ. ಸರ್ಕಾರಕ್ಕೂ ಮಾಧ್ಯಮದ ಮಿತ್ರರು ಇಲ್ಲಿದ್ರಲ್ಲಪ್ಪ. ಸರ್ಕಾರ ಏನು ನಾರ್ಮಲ್ ಕೋರ್ಸಲ್ಲಿ ಕೊಡ್ತದೆ, 8.5 ಲಕ್ಷ ರೂಪಾಯಿನ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹೌದು.
ಬೇರೆ ಕಡೆ ಕೋಮ್ಗಲಭೆ ಆದರೆ 25 ಲಕ್ಷ, 50 ಲಕ್ಷ ಕೊಡ್ತಾರೆ.
ಇಲ್ಲಿ ನಾವು ಭಾಳ ತೊಂದರೆ, ಆರ್ಥಿಕವಾಗಿ ತೊಂದರೆ ಆಗಿದ್ದೀವಿ, ಶೈಕ್ಷಣಿಕವಾಗಿ ತೊಂದರೆ ಆಗಿದ್ದೀವಿ, ರಾಜಕೀಯವಾಗಿ ತೊಂದರೆಯಲ್ಲಿದ್ದೀವಿ. ಆ ಕಾರಣಕ್ಕೆ ಬೇರೆ ಕಡೆ ಏನು ಕೊಟ್ಟಿದ್ದಾರೆ 25 ಲಕ್ಷ, ಅದಕ್ಕಿಂತ ಹೆಚ್ಚಾಗಿ 50 ಲಕ್ಷ ರೂಪಾಯಿ ಕೊಡಬೇಕಿಲ್ಲಿ. ಮತ್ತು ಮನೆಗೆ ಒಂದು ಉದ್ಯೋಗ ಕೊಡಬೇಕು. ಆತ ಅಣ್ಣ ಅವ್ನು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು, ಆ ಮಕ್ಕಳನ್ನ ಇಬ್ಬರನ್ನು ಸಾಕ್ತಿದ್ದಾನೆ ಆ ವ್ಯಕ್ತಿ.
ಹ್ಯಾಂಡಿಕ್ಯಾಪು.
ಆ ಕಾರಣಕ್ಕೆ ಅವನಿಗೆ ಸರ್ಕಾರಿ ಉದ್ಯೋಗ ಕೊಡಬೇಕು. ಮತ್ತು ನೀವೇನಾದರೂ ಇದು ವಿಳಂಬ ಮಾಡಿದ್ರೆ 8.5 ಲಕ್ಷ ರೂಪಾಯಿ ಕೈ ಕೊಟ್ಬಿಡ್ತಾರಲ್ಲ ಕೊಟ್ಟು ನೀವು ಕೂತ್ಕೊಂಡ್ರೆ ಇಡೀ ಜಿಲ್ಲೆಯ ನಾಯಕ ಸಮೂಹ ನಿಮ್ಮ ಕಚೇರಿಯ ಮುಂದೆ ಕೂತ್ಕೋಬೇಕಾಯ್ತದೆ. ಸರ್ಕಾರಿ ಜಿಲ್ಲಾಧಿಕಾರಿಗಳು ಯಾರಿದ್ದೀರಿ, ಜಿಲ್ಲಾಧಿಕಾರಿಗಳು ಅವ್ರಿಗೆ ಕೂಡಲೇ ಬರಬೇಕು. ಬೇರೆ ಕಡೆ ಏನೋ 25 ಲಕ್ಷ ಆಗದೆ ಆ ಸಾಲಲ್ಲ, 50 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು. ಮತ್ತು ಸರ್ಕಾರಿ ನೌಕರಿನ ಒಂದು ನೌಕರಿ ಕೊಡಬೇಕು. ನೀವು ವಿಳಂಬ ಮಾಡಿದ್ರೆ ಜಿಲ್ಲಾಡಳಿತದ ಕಚೇರಿ ಮುಂದೆ ನಾವೆಲ್ಲ ನಾಯಕ ಸಮೂಹ ಬಂದು ಕೂತ್ಕೋತೀವಿ. ಅದೇನು ತೀರ್ಮಾನ ಆಗ್ತದೆ ಆಗಲಿ, ಆಮೇಲೆ ನೋಡ್ಕೋತೀವಿ. ಅದಕ್ಕೆ ನೀವು ಕಾರಣೀಭೂತರಾಗಿರ್ಬಾರ್ದು. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಕಚೇರಿಗಳವರು, ಜಿಲ್ಲಾಡಳಿತ ಆಗಿರಬಾರ್ದು. ಮತ್ತು ಯಾರ್ಯಾರು ಜಿಲ್ಲಾ ಪ್ರತಿನಿಧಿಗಳಿದ್ದೀರಿ, ಚುನಾಯಿತ ಪ್ರತಿನಿಧಿಗಳು, ಅವರು ಸಹಿತ ಈ ಕ್ಷೇತ್ರದ MLA ಅವರು ಸಹಿತ ಆಸಕ್ತಿ ವಹಿಸ್ಕೋಬೇಕು, MP ಅವರು ಆಸಕ್ತಿ ವಹಿಸ್ಕೋಬೇಕು. ಈ ಸಮೂಹ ಯಾರು ನೊಂದವ್ರೆ ಅವ್ರಿಗೆ 50 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು. ಮತ್ತು ಅವ್ರಿಗೆ ಸರ್ಕಾರಿ ಉದ್ಯೋಗ ಕೊಡೋದ ಕ್ರಮನ ತಗೋಬೇಕು. ಇಲ್ಲದೆ ಹೋದರೆ ಇಡೀ ಸಮೂಹ, ನಾಯಕ ಸಮೂಹ ನಾವು ಒಟ್ಟಾಗ್ತೀವಿ, ನಾವು ಬಂದು ಕೂತ್ಕೋತೀವಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ. ಎಚ್ಚರಿಕೆನೂ ಸಹಿತ ನಾವು ಈಗ ಈ ಸಮಯದಲ್ಲಿ ಕೊಡ್ತೀವಿ. ಯಾಕೆ ಅಂದರೆ ಮಕ್ಕಳನ್ನ ನೋಡ್ರಿ, ಇಬ್ಬರು ಮಕ್ಕಳನ್ನ ಸಾಕಬೇಕಾಗಿದ್ದ ನಾನು, ಅಣ್ಣನಿಗೆ ಆಗೋದಿಲ್ಲ ಅಂತೇಳಿ ಅವ್ನ ತಮ್ಮ ಸಾಕ್ತಿದ್ದ. ಅತ್ಯಂತ ಆರ್ಥಿಕವಾಗಿ ತೊಂದರೆಯಲ್ಲಿದ್ದಾರೆ. ಆ ಕಾರಣಕ್ಕೋಸ್ಕರ ಇದನ್ನು ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ ಮತ್ತು ಆಗ್ರಹನೂ ಅದು. ನೋಡಿ, ಆರೋಪಿಗಳು.
ಆರೋಪಿಗಳು ಬಂಧನ ಸರ್.